ಈ ಮಳೇಲಿ ಏನಣ್ಣ ಮಾಡ್ತಿದೆ?
ಏನಿಲ್ಲಕ್ಕಲ್ಲ, ನಮ್ಮ ಹುಡ್ಗಿ ಜೊತೆ ಮಾತಾಡ್ತಾ ಇದ್ದಿ. ನಮ್ಮ ಅವ್ವಂಗ್ ಗೊತ್ತಾದ್ರ ಕ್ಯಾಕುರ್ಸಿ ಮಕ್ಕುಗಿತಾಳ.
ಬಣ್ಣ ನಾ ಮಳೆ ಮನೆಯಲ್ಲಿ ಎಷ್ಟಾರ ಕುತ್ಕೊಂಡ್ ಮಾತಾಡುವಂತೆ. ಅಣ್ಣ.
ಅವಳಿಗೆ ಚೆಲ್ಲಾಟ ನಮಗಿಲ್ಲಿ.
ಎಷ್ಟೊತ್ಕರ ಮಾತಾಡ್ಕೊ ಬರಕಣ.
ಸಿಂಗಲ್ಲು ಗುಲಾಬಿಗೆ 1000 ಬಟರ್ಫ್ಲೈ. ಧಿಂತಕ್ ತಾಕ ಧಿನ್ ಧಿಂತಕ್ ಥಾ. ಹೃದಯ ಎಲ್ಲರ ಜೊತೆಗೆ ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನೇ ಸೈಡಲ್ಲಿ ಇರೋದು ಯಾಕೆ? ಕೈ ಮೇಲೆ ಸೊಳ್ಳೆ ಕುಂತಿದ್ರು ಕೂಡ ಸೊಳ್ಳೆಗೂ ಸಾಂಗು ಹಾಡೋದು ಯಾಕೆ? ಇದು ವಯಸ್ಸಿನ ಮಿಸ್ಟೇಕ, ಕನಸಿನ ಮಿಸ್ಟೇಕ, ಮಸಾಲೆ ಫುಡ್ಡು ತಿಂದ ದೇಹದ ಮಿಸ್ಟೇಕ? ತಂಗಾಳಿ ತಬ್ಬಿಕೊಂಡು ನುಲಿಯುತ್ತೆ ಮೈ ಕೈ. ಧಿಂತಕ್ ತಾಕ ಧಿನ್ ಧಿಂತಕ್ ಥಾ. ಹೃದಯಕ್ಕೆ ಕಾಲೇ ಇಲ್ಲ, ಕುಣಿಯುತ್ತೆ ತರಿಕಿಟ.
ಅಪ್ಪಿ,
ಅಣ್ಣ, ನನ್ಗೆ ಕಣೆ ಹೇಳ್ತಿದೆ.
ಧಿಂತಕ್
ಯಾಕ್ಲಾ?
ನಮ್ಮ ಅವ್ವ ಸತ್ತಕ್ಕಿದ್ದಕ್ಕ ಅಂತ ನನ್ಗೆ ಹೇಳಿತು.
ಹಾ.
ಅದನ್ನೇ ನಾನ್ ನಿನ್ಗೆ ಹೇಳ್ಬಿಟ್ಟಿನಿ.
ಅಯ್ಯ.